ನಮ್ಮ DK Shivakumar ಹೇಳ್ತಾ ಇದ್ರು, ನಟ್ ಬೋಲ್ಟ್ ಟೈಟ್ ಮಾಡ್ತೀವಿ ಚಿತ್ರರಂಗದವರಿಗೆ ಅಂತ. ಟೈಟ್ ಮಾಡಬೇಕಾಗಿ ಚಿತ್ರರಂಗದವರಿಗೆಲ್ಲ ಈ ಮೇಕೆದಾಟು ಯೋಜನೆಗೆ ಅಡ್ಡಿಪಡಿಸ್ತಾರಲ್ಲ, ತಮಿಳುನಾಡು ಸ್ಟಾಲಿನ್ ಅವ್ರ ಜೊತೆ ಸಂಬಂಧ ಬೆಳೆಸ್ತಾರೆ, ಅದನ್ನ ಟೈಟ್ ಮಾಡಬೇಕು. ನಿಮ್ಮ ಸಂಬಂಧ ಬೇಕಾ ನಮಗೆ ಮೇಕೆದಾಟು ಯೋಜನೆ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ ಮಾತನ್ನು ಅವ್ರು ಕೇಳಬೇಕು. ಅದು ಕೇಳಲ್ಲ ಅವರು. ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಧ್ವಂಸ ಮಾಡ್ತಾರೆ, ಕನ್ನಡದ ಹೋಟೆಲ್ ಮೇಲೆ ದಾಳಿ ಮಾಡ್ತಾರೆ, ಕನ್ನಡದ ಕಂಡಕ್ಟರ್ ಡ್ರೈವರ್ ಮೇಲೆ ಹಲ್ಲೆ ಮಾಡ್ತಾರೆ, ಕನ್ನಡಿಗರ ಹೋರಾಟಗಾರರ ಮೇಲೆ ಹಲ್ಲೆ ಮಾಡ್ತಾರೆ. ಅವ್ರನ್ನ ನೆಟ್ ಬೋಲ್ಟ್ ಟೈಟ್ ಮಾಡಿದರೆ ಅಲ್ಲಿ 2000 ರೂಪಾಯಿ ಕೊಡ್ತಾರೆ. ಗಂಡನ ಹತ್ರ ಎಣ್ಣೆ ರೇಟು ಓಡಿಸಿ ದಿನನಿತ್ಯ ಕೂಲಿ ಮಾಡೋ ಒಂದು ದಿನ ಒಂದೆರಡು ಎರಡು ಪೆಗ್ಗಾರು ಹಾಕಿ ಹಾಕ್ತಾನೆ. ನಮ್ಮ DK Shivakumar ಹೇಳ್ತಾ ಇದ್ರು, ನಟ್ ಬೋಲ್ಟ್ ಟೈಟ್ ಮಾಡ್ತೀವಿ ಚಿತ್ರರಂಗದವರಿಗೆ ಅಂತ. ಟೈಟ್ ಮಾಡಬೇಕಾಗಿ ಚಿತ್ರರಂಗದವರಿಗೆಲ್ಲ ಈ ಮೇಕೆದಾಟು ಯೋಜನೆಗೆ ಅಡ್ಡಿಪಡಿಸ್ತಾರಲ್ಲ, ತಮಿಳುನಾಡು ಸ್ಟಾಲಿನ್ ಅವ್ರ ಜೊತೆ ಸಂಬಂಧ ಬೆಳೆಸ್ತಾರೆ, ಅದನ್ನ ಟೈಟ್ ಮಾಡಬೇಕು. ನಿಮ್ಮ ಸಂಬಂಧ ಬೇಕಾ ನಮಗೆ ಮೇಕೆದಾಟು ಯೋಜನೆ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ ಮಾತನ್ನು ಅವ್ರು ಕೇಳಬೇಕು. ಅದು ಕೇಳಲ್ಲ ಅವರು. ಆಯಿತಾ? ಇಲ್ಲಿ MES ಗುಂಡಗಳು ಹಲ್ಲೆ ಮಾಡ್ತಾರಲ್ಲ, ಪೊಲೀಸ್ GP ಬೆಂಕಿ ಹಾಕ್ತಾರೆ, ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಧ್ವಂಸ ಮಾಡ್ತಾರೆ, ಕನ್ನಡದ ಹೋಟೆಲ್ ಮೇಲೆ ದಾಳಿ ಮಾಡ್ತಾರೆ, ಕನ್ನಡದ ಕಂಡಕ್ಟರ್ ಡ್ರೈವರ್ ಮೇಲೆ ಹಲ್ಲೆ ಮಾಡ್ತಾರೆ, ಕನ್ನಡಿಗರ ಹೋರಾಟಗಾರರ ಮೇಲೆ ಹಲ್ಲೆ ಮಾಡ್ತಾರೆ. ಅವ್ರನ್ನ ನೆಟ್ ಬೋಲ್ಟ್ ಟೈಟ್ ಮಾಡಿದರೆ ಶಾಂತ ಆಗುತ್ತೆ. ಅದು ಮಾಡಲ್ಲ ಇವರು. ಓಟಿನ ರಾಜಕಾರಣ, ಈ ನಾಡಿನ ಋಣಕ್ಕಿಂತ ಓಟಿನ ಋಣ ಇದೆ ಅವರಿಗೆ. ಅದಕ್ಕಾಗಿ ಆ ರೀತಿ ಕನ್ನಡಿಗರು, ಕನ್ನಡ ರಾಜಕಾರಣಿಗಳು ಕನ್ನಡದ ಪರವಾಗಿ ನಿಂತಿಲ್ಲ ಅಂದರೆ ಯಾರು ಬೊಂಬಡೆ ಹೊಡ್ಕೊಂಡ್ರು, ಮೀಡಿಯಾದವ್ರು ಬೊಂಬಡೆ ಹೊಡ್ಕೊಳ್ಳಿ, ಹೋರಾಟಗಾರರು ಬೊಂಬಡೆ ಹೊಡ್ಕೊಳ್ಳಿ, ಅದಕ್ಕೆ ಮೂರು ಕಾಸಿನ ಬೆಲೆ ಇರಲ್ಲ. ರಾಜಕೀಯ ಶಕ್ತಿಯಿಂದ ಅದನ್ನೆಲ್ಲ ಕನ್ನಡ ಸೇವೆ ಮಾಡಲಿಕ್ಕೆ ಅವಕಾಶ ಇರುತ್ತೆ, ಮಾಡಬೇಕು ಅವರು.
ಇತ್ತೀಚಿನ ದಿನಗಳಿಗೆ ಸರ್, ನೀವು ರಾಜಕೀಯ ವಿಚಾರಕ್ಕಂತ ಬರೋದಾದ್ರೆ ಎಲ್ಲ ಫ್ರೀ ಅಂತ ಹೇಳ್ಕೊಂಡು ಹೋಗ್ತಾ ಹೋಗ್ತಾ ಕಾಸ್ಟ್ಲಿ ಲೈಫ್ ಆಗ್ತಿದೆ ಅಂತ ಅನ್ಸ್ತಿದ್ಯಾ?
ನಿಜವಾಗ್ಲೂ ಫ್ರೀ ಇದೆಯಲ್ಲ, ಅದು ಇಡೀ ದೇಶಕ್ಕೆ ಮಾರಕ.
ಹೌದು.
ಇರೋನು ತಗೊಂತಾನೆ, ಇಲ್ದಿದ್ದವನು ತಗೊಂತಾರೆ. ಇವತ್ತು ಕರ್ನಾಟಕದಲ್ಲಿ ಅಂಥ ದರಿದ್ರ ಏನಿಲ್ಲ, ಇದ್ದಿಲ್ಲ. ಇವತ್ತೇನು ಮಾಡ್ತಾ ಇದ್ದಾರೆ, ಅಲ್ಲಿ 2000 ರೂಪಾಯಿ ಕೊಡ್ತಾರೆ, ಗಂಡನ ಹತ್ರ ಎಣ್ಣೆ ರೇಟು ಓಡಿಸಿ ದಿನನಿತ್ಯ ಕೂಲಿ ಮಾಡೋ ಒಂದು ದಿನ ಒಂದೆರಡು ಎರಡು ಪೆಗ್ಗಾರು ಹಾಕಿ ಹಾಕ್ತಾನೆ. ಅವನಿಗಲ್ಲಿ ಕಾಸ್ಟ್ಲಿ ಮಾಡಿಟ್ಟಿದ್ದಾರೆ, ಅವ್ನು ತೊಗೊಂಡೋಗಿ ಮತ್ತೆ ಮಾರ್ಕೊಂಡು ತಿನ್ನಬೇಕಾಗತ್ತೆ. ಕರೆಂಟ್ ಕಾಸ್ಟ್ಲಿ ಮಾಡಿದ್ದಾರೆ, ಒಂದು ಕಡೆ ಫ್ರೀ ಕೊಟ್ಟಾರೆ, ಒಂದು ಕಡೆ ಕಾಸ್ಟ್ಲಿ ಆಗ್ತಾಯಿದೆ. ಎಲ್ಲವೂ ತುಂಬ ದಿನನಿತ್ಯ ಇವತ್ತಿನ ನೋಡಿ ಎಲ್ಲ ಕಸಕ್ಕೆ ಟ್ಯಾಕ್ಸ್ ಹಾಕ್ತಾಯಿದ್ದಾರೆ. ಕಸ, ಮನೆ ಕಸ ತೊಗೊಂಡೋಗ್ಲಿಕ್ಕೂ ಟ್ಯಾಕ್ಸ್ ಹಾಕ್ತಾಯಿದ್ದಾರೆ. ಆಮೇಲೆ ಎಲ್ಲ ಪೇಪರ್ ವ್ಯಾಲ್ಯೂಗಳು ಜಾಸ್ತಿ ಮಾಡಿದ್ದಾರೆ. ಇದರಿಂದ ಏನು ಪ್ರಯೋಜನ ಇಲ್ಲ ಅನ್ಸುತ್ತೆ ನಮಗೆ. ಜನ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಬಿಟ್ಟರೆ ಫ್ರೀ ಯಾರೂ ಕೇಳಲ್ಲ. ಒಳ್ಳೆ ಎಜುಕೇಷನ್ ಕೊಡಬೇಕು, ಫ್ರೀ ಎಜುಕೇಷನ್, ಹಾಸ್ಪಿಟ್ಲು, ರಸ್ತೆ, ಕುಡಿಯೋ ನೀರು, ಇದನ್ನೆಲ್ಲ ಕೊಟ್ಟರೆ ಜನ ಯಾವಾಗಲೂ ಖುಷಿಯಾಗ್ತಾರೆ. ವಯಸ್ಸಾದವ್ರಿಗೆ ಬಸ್ ಕೊಟ್ಟರು ಪರವಾಗಿಲ್ಲ, ವಿದ್ಯಾರ್ಥಿ ಕೊಡಲಿ, ದುಡಿಯೋರಿಗೂ ಸಾಫ್ಟ್ವೇರ್ ಇಂಜಿನಿಯರು ಫ್ರೀ ಹೋದರೆ ಏನಿದೆ ಅರ್ಥ ಇಲ್ಲ ಅನಿಸುತ್ತೆ.
ಈಗಿನ ರಾಜಕೀಯ ಬೆಳವಣಿಗೆ ಬಗ್ಗೆ ನೀವು ಹೇಳೋದಾದ್ರೆ ಹೇಗನ್ಸುತ್ತೆ? ರಾಜಕೀಯ ಬೆಳವಣಿಗೆಯನ್ನ ನೋಡಿ, ಈಗಿನ ಅಭಿವೃದ್ಧಿಯನ್ನ ನೋಡಿ.
ರಾಜಕೀಯಕ್ಕೆ ಸಾಮಾನ್ಯ ಜನರು ಯಾರೂ ಬರಲಿಕ್ಕೆ ಸಾಧ್ಯ ಇಲ್ಲ. ರಾಜಕೀಯಕ್ಕೆ ಬರಬೇಕಾದ್ರೆ ಲೂಟಿಕೋರರು ಬರಬೇಕಾಗತ್ತೆ. ಅವ್ರ ತಾತ ಮುತ್ತಾತ ಮಾಡಿರುವಂಥ ರಾಜಕೀಯದಲ್ಲಿ ಹೊಡೆದಿರೋ ಹಣದಿಂದನೇ ರಾಜಕೀಯ ಮಾಡಬೇಕಾಗತ್ತೆ.
ಜನಪರವಾದಂಥ, ನಾಡು ಪರವಾದಂಥ, ಬಡವರ ಪರವಾದಂಥ ಕನಸುಗಳು ಕೆಲವೇ ರಾಜಕಾರಣಿಗಳಲ್ಲಿ ನಾವು ನೋಡಿದ್ದೀವಿ, ಒಂದಿಷ್ಟು ರಾಜಕಾರಣಿ. ಅದು ಬಿಟ್ಟರೆ ಮುಂದಿನ ಪೀಳಿಗೆಗಳಲ್ಲಿ ಸಿದ್ದರಾಮಯ್ಯ ಬಡವರ ಪರವಾಗಿದ್ದಾರೆ, ಇದಾರೆ ಒಂದಿದೆ, ಕುಮಾರಸ್ವಾಮಿ ಇತ್ತು, ಯಡಿಯೂರಪ್ಪ ಇತ್ತು. ಮುಂದಿನ ಪೀಳಿಗೆಗೆ ಏನಿರುತ್ತೋ ಏನೆಲ್ಲ ಗೊತ್ತಿಲ್ಲ. ಮುಂದಂತೂ ರಾಜಕೀಯ ಅಂತೂ ತುಂಬ ಕಷ್ಟ ಆಗಿದೆ. ಕನ್ನಡಿಗರ ಜೀವನ ಮಾಡೋದು ಕಷ್ಟ ಆಗುತ್ತೆ. ಹೋರಾಟಕ್ಕೆ ಒಂದಿನ ಬರಬೇಕಾದ್ರೆ ಅವನಿಗೆ ಪಾಪ ಹೆಂಡತಿ ಮಕ್ಕಳು ಇಷ್ಟೊಂದು ಜನ ಸೇರ್ತಾರೆ. ಮೊನ್ನೆ ಪಾದಯಾತ್ರೆಗೆ ಒಂದು 5,000 ಜನ ಹುಡುಗರು ಸ್ವಾಭಿಮಾನದಿಂದ ಬಂದು ರಾಮನಗರದಿಂದ ಬೆಂಗಳೂರು ತನಕ ಪಾದಯಾತ್ರೆ ಮಾಡಿದರು ನಮ್ಮ ಜೊತೆಗೆ. ಆದರೆ ಅವರೆಲ್ಲ ಕನ್ನಡದ ಮೇಲೆ ಪ್ರೀತಿಗೆ ಸ್ವಾಭಿಮಾನದಿಂದ ಬಂದಿದ್ದಾರೆ. ಅವರು ಒಂದಿನ ಬರಬೇಕಾದ್ರೆ ಅವ್ರ ಊಟ, ಅವ್ರ ಮನೆ, ಅವ್ರ ಹೆಂಡತಿ ಮಕ್ಕಳ ಹತ್ರ ಉಗ್ಸ್ಕೊಂಡೇ ಬರೋದು. ಆದರೆ ಇವತ್ತು ರಾಜಕಾರಣಿಗಳ ಹತ್ರ ರಾಜಕೀಯಕ್ಕೆ ಬರಬೇಕಾದ್ರೆ 1,000 ರೂಪಾಯಿ 500 ರೂಪಾಯಿ ನೋಟು, ಬಿರಿಯಾನಿ, ಎಣ್ಣೆ ಗಿಣ್ಣೆ ಎಲ್ಲ ಕೊಟ್ಟು ಕರ್ಕೊಬರ್ತಾರೆ. ಆದರೆ ಕನ್ನಡದ ಹೋರಾಟಕ್ಕೆ ಇವತ್ತು ಶಕ್ತಿ ಇದೆ, ಮುಂದೆಯೂ ಶಕ್ತಿ ಇದೆ. ಹೋರಾಟಕ್ಕೆ ನಿಲ್ಲುವಂಥ ಶಕ್ತಿ ಆ ಲೀಡ್ರ್ಗಳು ಒಳ್ಳೆ ಥರದಲ್ಲಿ ಕರ್ಕೊಂಡು ಹೋಗ್ಬೇಕು ಬಿಟ್ಟರೆ ಬೇರೆ ಬೇರೆ ಉದ್ದೇಶಕ್ಕೆ ಬಳಸ್ಕೊಂಡ್ರೆ ಹೋಯ್ತು ಅಷ್ಟೇ.
ಈಗ ಮುಂದಿನ ದಿನಗಳಲ್ಲಿ ಪ್ರವೀಣ್ ಅವರ ಬಣದಿಂದ ಯಾವ ರೀತಿಯ ಹೋರಾಟಗಳನ್ನ ನೋಡಬಹುದು? ಕನ್ನಡಕ್ಕಾಗಿ ಇನ್ನ ಯಾವ್ಯಾವ ರೀತಿಯ ಯೋಜನೆಗಳನ್ನ ಮಾಡ್ಕೊಂಡಿದ್ರು?
ನೋಡಿ, ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕನ್ನುವಂಥದ್ದು ನಮ್ಮ ದೊಡ್ಡ ಬೇಡಿಕೆ. ಇವತ್ತು ಅನೇಕ IT BTಗಳಿರ್ಬೋದು, ಎಲ್ಲ ಸರ್ಕಾರದಿಂದ ಸವಲತ್ತು ತಗೊತಾರೆ, ವಿದ್ಯುತ್ ತಗೊತಾರೆ, ರೋಡ್ಗಳು ಮಾಡಿಸ್ಕೊತಾರೆ. ಆದರೆ ಈ ನೆಲದ ಮಕ್ಕಳು ಇಂಟೆಲಿಜೆಂಟ್ ಇಲ್ಲ ಅಂತಾರೆ, ಬುದ್ಧಿವಂತರಿಲ್ಲ ಅಂತ ಹೇಳ್ತಾರೆ. ಈ ನೆಲದ ಮಕ್ಕಳಿಗೆ, ಈ ಮಣ್ಣಿನ ಮಕ್ಕಳಿಗೆ, ಈ ರೈತರ ಮಕ್ಕಳಿಗೆ ಉದ್ಯೋಗವನ್ನು ಕೊಡುವಂಥ ಕೆಲಸ ಸರ್ಕಾರ ಮಾಡಬೇಕನ್ನುವಂಥ ಒತ್ತಾಯವನ್ನು ಬೃಹತ್ ಪ್ರಮಾಣದಲ್ಲಿ ಹಾಕೊತೀವಿ. ಕನ್ನಡ ಚಿತ್ರರಂಗವನ್ನು ಉಳಿಸ್ಲಿಕ್ಕೆ, ಕನ್ನಡ ಚಿತ್ರರಂಗದ ಮೇಲೆ ಯಾರು ದಬ್ಬಾಳಿಕೆ ಮಾಡ್ತಾರೆ ಅದನ್ನು ತಡೆಯುವಂಥ ಯೋಜನೆಗಳನ್ನು ನಾವು ಹಾಕೊತೀವಿ. ಕನ್ನಡಿಗರಿಗೆ ಕರ್ನಾಟಕ ಏನೋ ತೊಂದರೆ ಆದರೆ ಅಲ್ಲಿ ನಮ್ಮ ಹೋರಾಟ ಇದ್ದೇ ಇರುತ್ತೆ. ನೀರಾವರಿ ಯೋಜನೆಗಳು ಆಗಲೇಬೇಕು. ಕಳಸಾ ಬಂಡೂರಿ ಇರ್ಬೋದು, ಮಹದಾಯಿ ಇರ್ಬೋದು, ಮೇಕೆದಾಟು ಯೋಜನೆ ಇರಬೇಕು, ಎಲ್ಲ ಯೋಜನೆಗಳು ಆಗಲೇಬೇಕು. MES Belagavi ಭಾಗದಲ್ಲಿ ಅನೇಕ ಕಾರ್ಖಾನೆಗಳನ್ನು ಹಾಕೋದ್ರ ಮುಖಾಂತರ, IT BTಗಳನ್ನು ಹಾಕೋದ್ರ ಮುಖಾಂತರ, ಕನ್ನಡಿಗೆ ಕೆಲಸ ಕೊಡೋ ಮುಖಾಂತರ ಕನ್ನಡೀಕರಣ ಮಾಡಬೇಕನ್ನುವಂಥ ಒತ್ತಾಯವನ್ನು ಸರ್ಕಾರಕ್ಕೆ ಹಾಕ್ತಾ ಇದ್ದೀವಿ. ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿಯನ್ನು ಸರ್ಕಾರ ಮಾಡಬೇಕನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಮೆಟ್ರೋ ಏನು ಇಲ್ಲಿಂದ ಹೊಸೂರಿಗೆ ಮೆಟ್ರೋ ಕೊಡ್ತಿರಲ್ಲ, ಅದನ್ನು ಮಾಡಬಾರ್ದು ಅನ್ನುವಂಥ ಒತ್ತಾಯವನ್ನು ಮಾಡ್ತಾಯಿದ್ದೀವಿ. ಯಾಕಂದರೆ ಎಲ್ಲರೂ ಮೆಟ್ರೋ ಕೊಟ್ಟರೆ ಮತ್ತೆ ತಮಿಳ್ನಾಡಿಂದ ಬಂದು ಎಲ್ಲ ನಮ್ಮ ಉದ್ಯೋಗಗಳನ್ನು, ನಮ್ಮ ಹುಡುಗರ ಉದ್ಯೋಗಗಳನ್ನು ಅವ್ರು ಕಿತ್ಕೊತಾರೆ ಅನ್ನುವಂಥ ಭಯ ಸಹ ನಮಗಿದೆ. ಆಮೇಲೆ ಕಾಸರಗೋಡು ಅಚ್ಚ ಕನ್ನಡಿಗರ ಪ್ರದೇಶ, ಅದನ್ನು ಕರ್ನಾಟಕಕ್ಕೆ ಸೇರಿಸ್ಕೋಬೇಕನ್ನುವಂಥ ಮಹಾಜನ್ ವರದಿ ಪ್ರಕಾರ ಅದು ಕರ್ನಾಟಕಕ್ಕೆ ಸೇರುತ್ತೆ. ನಾವು ಯಾವತ್ತೂ ಸಹ ಅದನ್ನ ಉಸಿರೇ ಎತ್ತಾ ಇಲ್ಲ. ನಮ್ಮ ರಾಜಕಾರಣಿಗಳಾಗಲಿ, ನಮ್ಮ ಜನರಾಗಲಿ, ಹೋರಾಟಗಾರರಾಗಲಿ ಯಾರೂ ಎತ್ತಾ ಇಲ್ಲ. ಮಹಾಜನ್ ವರದಿ ಪ್ರಕಾರ ಅದು ನಮಗೆ ಸೇರಬೇಕಾಗಿದೆ. ಮತ್ತು ಮಹಾರಾಷ್ಟ್ರದ ಅನೇಕ ಭಾಗದ ಕನ್ನಡಿಗರು ನಮ್ಮ ಜೊತೆ ಸೇರ್ತೀವಿ ಅನ್ನುವಂಥ ಕೂಗನ್ನು ಎತ್ತಿದ್ದಾರೆ. ಅವರಿಗೆ ಸಪೋರ್ಟ್ ಮಾಡೋದ್ರ ಮುಖಾಂತರ ಕಾನೂನುಬದ್ಧವಾಗಿ ಅವ್ರು ನಮ್ಮ ಜೊತೆ ಸೇರ್ಕೊಳ್ಳಿಕ್ಕೆ ಯಾವ್ಯಾವ ಅವಕಾಶ ಇದೆ ಅದನ್ನ ಸರ್ಕಾರ ಮುಕ್ತವಾಗಿ ಮಾಡಬೇಕನ್ನುವಂಥ ಒತ್ತಾಯವನ್ನು ಮಾಡ್ತಾಯಿದ್ವಿ.
ಇದು ಇಷ್ಟು ನಿಮ್ಮ ಹೋರಾಟದ ಹಾದಿ. ಆದ್ರೆ ಪ್ರವೀಣ್ ಕುಮಾರ್ ಅವರು ಹೇಗಿರ್ತಾರೆ ಅವರ ವೈಯಕ್ತಿಕ ಜೀವನದಲ್ಲಿ? ಹೇಗಿದೆ ಅವರ ವೈಯಕ್ತಿಕ ಜೀವನ?
ವೈಯಕ್ತಿಕ ಜೀವನ ವಿಭಿನ್ನ. ನಾವೇನು ರೈತರ ಮಕ್ಕಳು, ನಮ್ಮೂರಲ್ಲಿ ಉಡುಪಿ ಜಿಲ್ಲೆ ಮಿಯಾರ್ ದೊಡ್ಡಮನೆ ಅಂತ ನಮ್ಮೂರು. ನಾವು ರೈತರ ಮಕ್ಕಳು, ನಮ್ಮ ಜಮೀನಿದೆ, ನೂರಾರು ಎಕರೆ ಜಮೀನಿರುವಂಥ ಮನೆ. ಅಲ್ಲಿಂದ ಬಂದಿದ್ದೀವಿ, ಉದ್ಯೋಗ ಹುಡ್ಕೊಂಡು ಬಂದಿದ್ದೀವಿ. ಬಂದು ಜೈನ್ ಹಾಸ್ಪಿಟ್ಲ್ ಕ್ಯಾಂಟೀನ್ ಅಂತ ಮೊದಲು ಮಾಡಿದ್ದೀವಿ, ಆಮೇಲೆ ರೈಲ್ವೆ ಕ್ಯಾಂಟೀನ್ ಅಂತ ಮಾಡಿದ್ದೀವಿ, ಆಮೇಲೆ ರಾಜ್ಕುಮಾರ್ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂತ ಮಾಡಿದ್ದೀವಿ. ಅನೇಕ ಉದ್ಯೋಗಗಳನ್ನು ಮಾಡೋದ್ರ ಮುಖಾಂತರ ಇವತ್ತು ಕರ್ನಾಟಕ ಇನ್ಫೋಟೆಕ್ ಅಂತ ಕಾಂಟ್ರಾಕ್ಟ್ ಕೆಲಸವನ್ನು ಮಾಡ್ತೀವಿ. ಕರ್ನಾಟಕ ಇನ್ಫೋಟೆಕ್ ಸಂಸ್ಥೆಯಿಂದ ರೈಲ್ವೆ ಗುತ್ತಿಗೆದಾರರಾಗಿ ರೈಲ್ವೆಯಲ್ಲಿ ಅನೇಕ ಟೆಂಡರ್ಗಳನ್ನು ತಗೊಳ್ಳೋದ್ರ ಮುಖಾಂತರ ಕೆಲಸವನ್ನು ಮಾಡ್ತೀವಿ. ಬದುಕಿನ ಜೊತೆ ಹೋರಾಟ ಇದೆ. ನನ್ನ ಶ್ರೀಮತಿ ಅನಿತಾ ಶೆಟ್ಟಿ ಅಂತ, ನನ್ನ ಮಗ ಪ್ರವೀರ್ ಶೆಟ್ಟಿ ಅಂತ, ಮಗಳು ಪ್ರಿಯಾಂಕಾ ಶೆಟ್ಟಿ ಅಂತ. ಹೋರಾಟ ಆಯಿತು. ಸುಮಾರು 25-26 ವರ್ಷ ಹೋರಾಟ ಜೀವನ ಆಗಿದೆ. ಇನ್ನು ಪೊಲೀಸರ ಹತ್ರ ಏಟು ತಿನ್ಲಿಕ್ಕೆ ಆಗಲ್ಲ. ಕೋರ್ಟಲ್ಲಿ ಹೋಗಿ ಕಳ್ಳರ ಥರ ವಾರ ಎಲ್ಲ ಹೋಗಿ ನಿಂತ್ಕೊಳ್ಳೋಕ್ಕಾಗಲ್ಲ, ಜೈಲಿಗೆ ಹೋಗ್ಲಿಕ್ಕೆ ಆಗಲ್ಲ. ಹೋರಾಟ ಇರಬೇಕಾಗತ್ತೆ. ಅದಕ್ಕಾಗಿ ಅನೇಕ ಯುವಕರನ್ನ ಕಟ್ಟಬೇಕಾಗತ್ತೆ, ಕಟ್ಟಬೇಕನ್ನುವಂಥ ಮನಸ್ಸಿದೆ. ಹೋರಾಟದಿಂದ ಬದಲಾವಣೆ ಇದೆ, ಶಾಂತಿ ಇದೆ, ಖುಷಿ ಇದೆ. ಆದರೆ ಇವತ್ತಿನ ಅಲ್ಲೂ ಸಹ ಕಾಂಪಿಟೇಷನ್ ಇದೆ. ನಾನು ಲೀಡ್ರ್ ಆಗಬೇಕು, ನಾನು ಲೀಡ್ರ್ ಆಗಬೇಕು, ಏನಕ್ಕೆ ಲೀಡ್ರ್ ಆಗ್ತೀವಿ, ಏನು ಮಾಡ್ತೀವಿ, ಏನು ಮಾಡಬೇಕು ಅನ್ನೋದೇ ಗೊತ್ತಿಲ್ಲ, ಏನು ಮಾಡ್ತೀವಿ ಅನ್ನೋದು ಗೊತ್ತಿಲ್ಲ. ಕೆಲವರು ಅದರಿಂದ ಸಂಘಟನೆಗಳ ಮುಖಾಂತರ ದಬ್ಬಾಳಿಕೆ ಮಾಡಿ ಕೆಲವು ಸೆಟಲ್ಮೆಂಟ್ಗಳು ಮಾಡಲಿಕ್ಕೆ, ರಿಯಲ್ ಎಸ್ಟೇಟ್ ದಂಧೆ ಕೆಲವರು ಉಪಯೋಗ ಮಾಡ್ಕೊತಾರೆ. ಅದೆಲ್ಲ ಮಾಡೋಕ್ಕೆ ಹೋದವಾಗ ನಮ್ಮ ಕನ್ನಡ ಹೋರಾಟದ ಶಕ್ತಿ ಕುಂದುತ್ತೆ. ಅದು ಆಗಬಾರ್ದು ಅನ್ನುವಂಥದ್ದು ನನ್ನ ಕಳಕಳಿಯ ಮನವಿ.
ಅಂದ್ರೆ ನಿಮ್ಮ ಪ್ರಕಾರ ಹೋರಾಟಕ್ಕೆ ಬಂದವರು ಈ ಬಂಧನಕ್ಕೊಳಗಾಗಕ್ಕೂ ರೆಡಿ ಇರಬೇಕು, ಲಾಠಿ ಏಟ್ ತಿನ್ನಕ್ಕೂ ರೆಡಿ ಇರಬೇಕು ಅಂತನಾ?
ಖಂಡಿತವಾಗಲೂ ಹೋರಾಟ ಅಂದವಾಗ ಯಾವ ರೀತಿ ಆಗುತ್ತೆ ಅಂತ ಗೊತ್ತಾಗಲ್ಲ, ಯಾವ ಸಂದರ್ಭದಲ್ಲಿ ಏನಾಗುತ್ತೆ ಅಂತ. ನಾವು ಯಾರೋ ಒಬ್ಬ ಏನೋ ಮಾಡಿದವಾಗ, ನಾವು ಮಾತಾಡ್ತಾ ಇರುವಾಗ ಯಾವನೋ ಒಬ್ಬ ಅಟ್ಯಾಕ್ ಮಾಡಿದರೆ ಅದು ಇಡೀ ಸಮೂಹದ ಮೇಲೆ ಬರುತ್ತೆ.
ಹೌದು.
ಆವಾಗ ತೊಂದರೆಗಳಾಗ್ತವೆ. ಹಾಗಾಗಬಾರ್ದು. ಹೋರಾಟ ಶಾಂತಿಯುತವಾಗಿ, ನ್ಯಾಯಯುತವಾಗಿ, ಸತ್ಯದ ಹೋರಾಟ, ಧರ್ಮದ ಹೋರಾಟ, ನ್ಯಾಯದ ಹೋರಾಟ ಆದರೆ ಮಾತ್ರ ಕನ್ನಡದ ಹೋರಾಟಕ್ಕೆ ಶಕ್ತಿ ಬರುತ್ತೆ. ಡೋಂಗಿ ಹೋರಾಟಗಳು ಮಾಡಿದರೆ ಅವರು ಹೋರಾಟದಲ್ಲಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. 4 ವರ್ಷ 5 ವರ್ಷ ಉಳಿಬೋದಷ್ಟೇ. ಹೋರಾಟಕ್ಕೆ ಶಕ್ತಿ ಬರಬೇಕಾದ್ರೆ ಸತ್ಯದ ಹೋರಾಟ, ನ್ಯಾಯದ ಹೋರಾಟ, ಧರ್ಮದ ಹೋರಾಟ ಅಂತ ಹೋದರೆ ಹೋರಾಟ ಶಾಶ್ವತವಾಗಿರುತ್ತೆ ಅನ್ನುವಂಥದ್ದು ನನ್ನ ಅನಿಸಿಕೆ.
Thank you sir, thank you so much ಇಷ್ಟೊತ್ತವರೆಗೂ ನಿಮ್ಮ ಸಮಯ ನಮಗೆ ಕೊಟ್ಟಿದ್ದಕ್ಕೆ. ಇದಾಗಿತ್ತು ಪ್ರವೀಣ್ ಶೆಟ್ಟಿ ಅವರ ಮಾತು. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ Media Bazar.